ತೂಗು ಸೇತುವೆ ಕುಸಿದು ಬಿದ್ದು ಏಳು ಮಂದಿ ಸಾವನ್ನಪ್ಪಿದ್ದಾರೆ. Gujarat ನ ಮೋರ್ಬಿಯಾದಲ್ಲಿ ಭಯಾನಕ ಘಟನೆ ನಡೆದಿದೆ. ಅಗ್ನಿಶಾಮಕ ಸಿಬ್ಬಂದಿ ಎನ್ಡಿಆರ್ಎಫ್ ನಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಸದ್ಯದ ಮಾಹಿತಿ ಪ್ರಕಾರ ಸೇತುವೆ ಕುಸಿದು ಬಿದ್ದ ಪರಿಣಾಮ ಏಳು ಮಂದಿ ಮೃತಪಟ್ಟಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಗಾಯಗೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗಿದ್ದು, ಸ್ಥಳದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಎನ್ಡಿಆರ್ಎಫ್ ನಿಂದ ಕಾರ್ಯಾಚರಣೆ ನಡೀತಾ ಇದೆ. ಸಾವನ್ನಪ್ಪಿದ ಕುಟುಂಬಗಳಿಗೆ ರಾಜ್ಯ ಸರ್ಕಾರದಿಂದ ತಲಾ ನಾಲ್ಕು ಲಕ್ಷ ರೂಪಾಯಿ, ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆಯಾಗಿದೆ. ಕೇಂದ್ರದಿಂದ ಮೃತರಿಗೆ ಎರಡು ಲಕ್ಷ ರೂಪಾಯಿ, ಗಾಯಾಳುಗಳಿಗೆ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡಲಾಗಿದೆ. ಪ್ರದೇಶದಲ್ಲಿ ತೂಗು ಸೇತುವೆ ಕುಸಿದು ಬಿದ್ದ ಪರಿಣಾಮ ಏಕಾಏಕಿ ಕುಸಿದು ಬಿದ್ದಿದ್ರಿಂದ ನೂರಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಗಾಯಾಳುಗಳನ್ನ ಆಂಬ್ಯುಲೆನ್ಸ್ ಮೂಲಕ ಸ್ಥಳೀಯ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಮಚ್ಚು ನದಿಯಲ್ಲಿ ತೂಗು ಸೇತುವೆ ನಿರ್ಮಾಣ ಮಾಡಲಾಗಿದೆ. ಕಳೆದ ಐದು
ಮುದ್ರಾ ಲೋನ್ಗೋಸ್ಕರ ಹತ್ತಾರು ಬ್ಯಾಂಕ್ ಅಲ್ದು ಸುಸ್ತಾಗಿದ್ದೀರಾ? ಈಸಿಯಾಗಿ ಹತ್ತು ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ದಿನಗಳ ಹಿಂದಷ್ಟೇ ತೂಗು ಸೇತುವೆಯನ್ನ ದುರಸ್ತಿ ಮಾಡಲಾಗಿತ್ತು. ಆದ್ರೆ ದುರಾದೃಷ್ಟವಶಾತ್ ಇವತ್ತು ಸೇತುವೆ ಕುಸಿದು ಬಿದ್ದ ಪರಿಣಾಮ ನದಿಯಲ್ಲಿ ಹಲವಾರು ಜನ ಕೊಚ್ಚಿ ಹೋಗಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಮೊರ್ಬಿಯಲ್ಲಿ, Gujarat ನ ಮೊರ್ಬಿಯಲ್ಲಿ ಈ ಒಂದು ದುರ್ಘಟನೆ ನಡೆದಿರುವಂಥದ್ದು. ಸದ್ಯದ ಮಾಹಿತಿ ಪ್ರಕಾರ ಏಳು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇನ್ನು ಐದು ದಿನದ ಹಿಂದಷ್ಟೇ ಸೇತುವೆ ದುರಸ್ತಿ ಮಾಡಿದ್ರೂ ಕೂಡ ಇವತ್ತು ಈ ಒಂದು ಅವಘಡ ಸಂಭವಿಸಿದ್ದು, ಸ್ಥಳದಲ್ಲಿ ಎನ್ಡಿಆರ್ಎಫ್ ಹಾಗೆ ಅಗ್ನಿಶಾಮಕ ದಳದಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಏಕಾಏಕಿ ಸೇತುವೆ ಕುಸಿದು ಬಿದ್ದ ಪರಿಣಾಮ ಹಲವಾರು ಮಂದಿ ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ರಾಘವೇಂದ್ರ ಗುಡಿ ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ, ಸದ್ಯದ ಮಾಹಿತಿ ಪ್ರಕಾರ ಇಲ್ಲಿ ತನಕ ಎಷ್ಟು ಜನ ಮೃತಪಟ್ಟಿದ್ದಾರೆ? ವರದಿಗಳ ಪ್ರಕಾರ ಸಾಕಷ್ಟು ಸಂಖ್ಯೆಯಲ್ಲಿ ಜನ ನೀರಲ್ಲಿ ಕೊಚ್ಕೊಂಡು ಹೋಗಿರುವ ಶಂಕೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸ್ಥಳದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಐದು ದಿನಗಳ ಹಿಂದಷ್ಟೇ ಸೇತುವೆ ದುರಸ್ತಿ ಕಾರ್ಯ ನಡೆಸಿದ್ರೂ ಕೂಡ ಇವತ್ತಿನ ಈ ಒಂದು ದುರ್ಘಟನೆ ಸಂಭವಿಸಿದ್ದೇಗೆ? ಘಟನೆ ಬಗ್ಗೆ ಏನೇನ್ ಮಾಹಿತಿ ಲಭ್ಯ ಆಗ್ತಾ ಇದೆ?
ಸೌಮ್ಯ, ಮಾರ್ಬಿ ಪ್ರದೇಶದಲ್ಲಿ ಈ ಘಟನೆ ಆಗಿರ್ತಕ್ಕಂಥದ್ದು. ಮಾರ್ಬಿಯಲ್ಲಿ ಈ ತೂಗು ಸೇತುವೆಯನ್ನ ಐದು ದಿನಗಳ ಹಿಂದಷ್ಟೇ ದುರಸ್ತಿಯನ್ನ ಮಾಡಿರ್ತಾರೆ. ಸಾರ್ವಜನಿಕರಿಗೆ ಅದನ್ನ ಅವಕಾಶವನ್ನ ಕೂಡ ಕೊಡಲಾಗಿರುತ್ತೆ. ಆದ್ರೆ ಅಲ್ಲಿ ಒಂದು ಅಗತ್ಯತೆಗಿಂತ ಹೆಚ್ಚಾಗಿ, ಅಂದ್ರೆ ಆ ಸೇತುವೆ ಕೆಪಾಸಿಟಿ ಎಷ್ಟಿರುತ್ತೆ ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ಅಲ್ಲಿ ನೆರೆದಿರೋದೇ ಈ ಒಂದು ಘಟನೆ ನಡೆದಿರೋ ಸಾಧ್ಯತೆಗೆ ಕಾರಣ ಆಗಿದೆ ಅನ್ನತಕ್ಕಂಥ ಪ್ರಾಥಮಿಕ ಮಾಹಿತಿಗಳು ಬರ್ತಾ ಇದ್ದಾವೆ. ಆ ಒಂದು ಸೇತುವೆ ಮೇಲೆ ಕೆಲವು ಮಾಹಿತಿಗಳ ಪ್ರಕಾರ ನೋಡೋದಾದ್ರೆ ನೂರ ಐವತ್ತು ಜನ ಇದ್ರು. ಇನ್ನು ಕೆಲ ಮಾಹಿತಿ ಒಂದು ಪ್ರತ್ಯಕ್ಷದರ್ಶಿಗಳ ದರ್ಶಿಗಳು ಹೇಳೋ ಪ್ರಕಾರ ನೋಡಿದ್ರೆ ಸರಿಸುಮಾರಾಗಿ ನಾಲ್ಕುನೂರಿಂದ ಐದ್ನೂರು ಜನ ಕೂಡ ಆ ಒಂದು ಸೇತುವೆ ಮೇಲೆ ಇದ್ದಂತ ಸಾಧ್ಯತೆಗಳಿದಾವೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಅದರಲ್ಲಿ ಈಗ ನೂರರಿಂದ ನೂರ ಐವತ್ತು ಜನರನ್ನ ಆಲ್ರೆಡಿ ರಕ್ಷಣೆ ಮಾಡಲಾಗಿದೆ. ಜೊತೆ ಜೊತೆಗೆ ಅಲ್ಲಿ ಸಾಕಷ್ಟು ಯಾಕಂದ್ರೆ ನದಿಯೇ ತುಂಬಿ ಹರಿತಾ ಇರೋ ಕಾರಣದಿಂದಾಗಿ ಸಾಕಷ್ಟು ಜನ ಕೂಡ ನದಿಯಲ್ಲಿ ಒಂದು ಕೊಚ್ಚಿಕೊಂಡು ಹೋಗಿರುವಂತಹ ಸಾಧ್ಯತೆಗಳು ಕೂಡ ಇದಾವೆ ಅಂತ ಮಾಹಿತಿಗಳು ಬರ್ತಾ ಇದಾವೆ. ಆದ್ರೆ ಒಂದು Gujarat ನ ಸರ್ಕಾರವ ಅಲ್ಲಿಯ ಒಂದು ಅಧಿಕೃತ ಮಾಹಿತಿಯನ್ನು ನೋಡೋದಾದ್ರೆ ಇಲ್ಲಿವರೆಗೂ ಏಳು ಜನ ಮೃತಪಟ್ಟಿರೋದ್ರ ಬಗ್ಗೆ ಅವರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಸಾಕಷ್ಟು ಜನರ ಈ ಸಾವಿನ ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಆಗುವ ಸಾಧ್ಯತೆಗಳು ಕೂಡ ಈಗ ಸದ್ಯದ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ. ಯಾಕಂದ್ರೆ ಆ ಒಂದು ಪ್ರದೇಶ ಏನಿದೆ, ಆ ಒಂದು ಸೇತುವೆ ಏನಿದೆ, ಆ ಸೇತುವೆ ಮೇಲೆ ಅದು ಸಂಜೆ ಹೊತ್ತು ವೇಳೆಯಲ್ಲಿ ಅಷ್ಟು ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನ ಹೇಗೆ ಸೇರ್ಕೊಂಡ್ರು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೇಗೆ ಅಲೌ ಮಾಡಿದ್ರು ಅಂತ ಕೂಡ ಈಗ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಯಾಕಂದ್ರೆ ಅದು ತೂಗು ಸೇತುವೆ ಆದಾಗ ಅದಕ್ಕೆ ಅದು ಅದು ತೂಗು ಸೇತುವೆ ಮತ್ತೆ ಒಂದು ಸ್ಟ್ಯಾಟಿಕ್ ಸೇತುವೆ ಮಧ್ಯದಲ್ಲಿ ಇರ್ತಕ್ಕಂಥ ಡಿಫರೆನ್ಸ್ ಏನಂದ್ರೆ, ಸ್ಟ್ಯಾಟಿಕ್ ಒಂದು ಸೇತುವೆಗಳಿರ್ತವೆ, ಅದರ ಕೆಪಾಸಿಟಿ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಅಲ್ಲಿ ಸಾಕಷ್ಟು ಜನರಿಗೆ ಪ್ರವೇಶ ಒಂದು ಪ್ರವೇಶ ಮಾಡೋದಕ್ಕೆ, ಜೊತೆಗೆ ಪ್ರವಾಸ ಮಾಡೋದಕ್ಕೆ, ವೆಹಿಕಲ್ಗಳು ಚಲಿಸೋದಕ್ಕೆ ಕೂಡ ಅವಕಾಶವನ್ನ ಕೊಡಲಾಗಿರುತ್ತೆ.
ಅಲ್ಲ, ಅಲ್ಲಿ ಅದನ್ನ ಮೇಂಟೈನ್ ಮಾಡೋದಕ್ಕೆ ಅಥವಾ ಜನ ಹೋಗೋ ಬರೋದನ್ನ ಮಾನಿಟರ್ ಮಾಡೋದಕ್ಕೆ ಯಾವುದೇ ಸಿಬ್ಬಂದಿಯನ್ನ ನೇಮಿಸಿರ್ಲಿಲ್ವ ರಾಘವೇಂದ್ರ?
ಆದ್ರೆ ಈ ಒಂದು
ಮತ್ತೆ ಈ ಸೇತುವೆಯ ಆಯಸ್ ಎಷ್ಟಿತ್ತು? ಈ ಕಳೆದ ಐದು ದಿನಗಳ ಹಿಂದಷ್ಟೇ ದುರಸ್ತಿ ಮಾಡ್ಲಾಗಿತ್ತು ಅನ್ನುವಂತಹ ಇನ್ಫಾರ್ಮೇಶನ್ ಇದೆಯಲ್ಲ, ಹಾಗಾದ್ರೆ ಯಾವ ಕಾರಣಕ್ಕಾಗಿ ಸೇತುವೆಯನ್ನ ದುರಸ್ತಿ ಮಾಡ್ಲಾಗಿತ್ತು? ಏನ್ ಮಾಹಿತಿ ಲಭ್ಯ ಆಗ್ತದೆ?
ಸೌಮ್ಯ, ಈ ಒಂದು ಸೇತುವೆ ಏನಿತ್ತು ಇದು ಸಾಕಷ್ಟು ಕೃಶವಾಗಿರುತ್ತೆ. ಇದೇ ಕಾರಣದಿಂದಾಗಿ ಅಲ್ಲಿ ಸ್ಥಳೀಯರಿಂದ ಬೇಡಿಕೆಗಳು ಕೂಡ ಸಾಕಷ್ಟು ದಿನದಿಂದ ಬರ್ತಾ ಇರುತ್ತೆ, ಇದನ್ನು ದುರಸ್ತಿ ಮಾಡಬೇಕು ಅಂತ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಇರ್ತಕ್ಕಂಥ ಸೇತುವೆ ಏನಿದೆ ಅದರ ಮೇಲೆ ಹೆಚ್ಚಿನ ಪ್ರವಾಸವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಅದನ್ನ ನದಿಯನ್ನ ದಾಟಬೇಕಂತಕ್ಕಂಥವ್ರು ಏನಂದ್ರೆ ಅಲ್ಲಿರ್ತಕ್ಕಂಥ ಬೋಟ್ಗಳನ್ನ ಬಳಸಿ ಅಥವಾ ಈ ಒಂದು ತೆಪ್ಪಗಳನ್ನ ಬಳಸಿ ಆ ನದಿಯನ್ನ ದಾಟುವಂತ ಪರಿಸ್ಥಿತಿ ಇರುತ್ತೆ. ಹೀಗಾಗಿ ಇದೇ ಕಾರಣದಿಂದಾಗಿ ಅದನ್ನ ದುರಸ್ತಿ ಮಾಡಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಅದನ್ನ ದುರಸ್ತಿಯನ್ನ ಕೂಡ ಮಾಡಲಾಗಿರುತ್ತೆ. ಯಾವಾಗ ಸ್ಥಳೀಯ ಆಡಳಿತದಿಂದ ಒಂದು ಗ್ರೀನ್ ಸಿಗ್ನಲ್ ಸಿಗುತ್ತೆ, ಅದನ್ನ ಸಾರ್ವಜನಿಕರಿಗೆ ಒಂದು ಅವಕಾಶಕ್ಕೋಸ್ಕರ ಕೂಡ ಅದನ್ನ ಉದ್ಘಾಟನೆಯನ್ನ ಕೂಡ ಮಾಡಲಾಗಿರುತ್ತೆ. ಆದ್ರೆ ಅದಕ್ಕೆ ಆ ಉದ್ಘಾಟನೆಯನ್ನ ಮಾಡಿದ ಬಳಿಕ ಬಹುತೇಕವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋ ಪ್ರಕಾರ ಅದನ್ನ ಯಾರು ಮಾನಿಟರ್ ಮಾಡ್ತಾ ಇರಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಆಮೇಲೆ ಸಾಮಾನ್ಯವಾಗಿ ಅದು ಯಾವುದೇ ಸೇತುವೆ ಇದ್ರೂ ಕೂಡ ಪ್ರತಿ ಸೇತುವೆಗೆ ಕೂಡ ಒಬ್ಬ ಸಿಬ್ಬಂದಿಯನ್ನ ನೇಮಕ ಮಾಡಬೇಕು ಅನ್ನೋದು ಕೂಡ ಅದನ್ನ ಒಂದು ಪ್ರಾಕ್ಟಿಕಲ್ ಆಗಿ ಪಾಸಿಬಲ್ ಆಗೋದಿಲ್ಲ. ಹೀಗಾಗಿ ಅದನ್ನ ಸಾರ್ವಜನಿಕರೇ ಅದರ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗುತ್ತೆ ಸಮ್ ಟೈಮ್ಸ್. ಆದ್ರೆ ಇಲ್ಲಿ ಏನಾಗಿತ್ತು, ಯಾಕೆ ಈ ಸೇತುವೆ ಬಿದ್ದಿದೆ ಅಂತ ನಿಖರವಾದಂತ ಕಾರಣ ಸದ್ಯದ ಮಾಹಿತಿ ಬರ್ತಾ ಇಲ್ಲ.
Okay
ಆದ್ರೆ ಒಂದು ವಿಷಯ ಅಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸೌಮ್ಯ, ಸಾಕಷ್ಟು ಜನ ಈ ಸೇತುವೆಯನ್ನ ಒದೆಯುವಂತದ್ದು ಅಥವಾ ಅದು ಪಾರದರ್ಶಕವಾಗಿದ್ದಂತ ಸಂದರ್ಭದಲ್ಲಿ ಅದನ್ನ ಅದರ ಮೇಲೆ ಕುಣಿಯುವಂತದ್ದು ಮುಂತಾದ ದೃಶ್ಯಗಳು ಕೂಡ ಈಗ ಬೆಳಕಿಗೆ ಬರ್ತಾ ಇದ್ದಾವೆ.
okay
ಹೀಗಾಗಿ ಸದ್ಯದ ಒಂದು ಪ್ರಾಥಮಿಕ ತನಿಖೆ ನಡೆದವಷ್ಟೇ ಅದಕ್ಕೆ ನಿಖರ ಕಾರಣ ಗೊತ್ತಾಗುತ್ತೆ. ಆದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಸಾವು ನೋವಿನ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆ ಆಗುವಂತ ಸಾಧ್ಯತೆಗಳಂತೂ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ ಸೌಮ್ಯ.
Thank you Raghavendra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬಂಡೆ ಮಠದ ಬಸವಲಿಂಗ ಶ್ರೀ ಆತ್ಮಹತ್ಯೆ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಪ್ರಕರಣದಲ್ಲಿ ಮೂವರು ಮಾಸ್ಟರ್ ಮೈಂಡ್ಗಳು ಬಲೆಗೆ ಬಿದ್ದಿದ್ದು, ಪರಿಚಯಸ್ಥರೇ ಸ್ವಾಮೀಜಿಗೆ ಖೆಡ್ಡ ತೋಡಿರೋದು ಬಟ ಬಯಲಾಗಿದೆ.
ಬಸವಲಿಂಗ ಶ್ರೀ ಸೂಸೈಡ್ ಕೇಸ್ಗೆ ಬಿಗ್ ಟ್ವಿಸ್ಟ್. ದಾಯಾದಿ ಕಲಹ, ಬಂಡೇಮಠ ಸ್ವಾಮೀಜಿಗೆ ಖೆಡ್ಡ.
ಕಳೆದ ಸೋಮವಾರ ಆತ್ಮಹತ್ಯೆಗೆ ಶರಣಾದ ಬಸವಲಿಂಗ ಶ್ರೀಗಳ ಕೇಸ್ ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿತ್ತು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಪೊಲೀಸರಿಗೆ ತನಿಖೆ ವೇಳೆ ಸೂಸೈಡ್ ಹಿಂದಿನ ಅಸಲಿಯತ್ತಿನ ಸುಳಿವು ಸಿಕ್ಕಿದ್ದು, ಪ್ರಕರಣ ಸಂಬಂಧ ಮೂವರನ್ನ ಬಂಧಿಸಿದ್ದಾರೆ. ಪ್ರಕರಣ ಸಂಬಂಧ ಸಿದ್ಧಗಂಗಾ ಮಠದ ಅಧೀನದಲ್ಲೇ ಇರೋ ರಾಮನಗರ ಜಿಲ್ಲೆ ಕಣ್ಣೂರು ಮಠದ ಮೃತ್ಯುಂಜಯ ಸ್ವಾಮೀಜಿ, ಇಪ್ಪತ್ತೊಂದು ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ನೀಲಾಂಬಿಕಾ ಅಲಿಯಾಸ್ ಚಂದು ಹಾಗೂ ತುಮಕೂರಿನ ವಕೀಲ ಮಹದೇವಯ್ಯ ಎಂಬುವರನ್ನ ಬಂಧಿಸಿದ್ದಾರೆ.
Neelambike is mainly from she's from Doddaballapur. ದೊಡ್ಡಬಳ್ಳಾಪುರದಲ್ಲಿ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇರ್ತಾಳೆ.
ಗೊತ್ತೇ ಇದ್ದಾಳೆ.
ಹ್ಞೂ
ಅಂದರೆ ಹನಿ ಟ್ರ್ಯಾಪ್ ಮಾಡಿರುವಂಥದ್ದು ಅವರೇನಾ sir?
No, again I didn't say it is honey trap ಅಂತ ಹೇಳಿಲ್ಲ, but it was mainly because to ಅವ್ರ ಮೇಲೆ ಸೇಡ್ ತೀರಿಸ್ಕೊಬೇಕು, ಅವರು ಸ್ವಲ್ಪ ಇ- ಇರುವಂಥ ಮನಸ್ತಾಪದಲ್ಲಿ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಮಾಡಿದ್ರು. ಅದನ್ನು ತನಿಖೆ ಮುಗಿದ ನಂತರ
ಸರ್, ಈಗ ಎಷ್ಟು ಎಷ್ಟು ದಿನದಿಂದ ಈ ಥರ ನಡೀತಾ ಇತ್ತು ಸರ್? ಇದು ನಡೆದಿರೋದು ಪ್ರೀ ಪ್ಲಾನ್ ಮಾಡ್ಕೊಂಡಿರೋದು ಇದು ತಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ?
ಫೆಬ್ರವರಿಯಲ್ಲಿ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ, ಏಪ್ರಿಲಲ್ಲಿ ವಿಡಿಯೋ ಮಾಡಿದ್ದಾರೆ.
ಮಠದ ಆಸ್ತಿ ವಿಚಾರದಲ್ಲಿ ಸ್ವಾಮೀಜಿಗಳ ಮಧ್ಯೆ ಕಲಹ, ಯುವತಿ ಮೂಲಕ ಬಸವಲಿಂಗ ಸ್ವಾಮೀಜಿ ಟ್ರ್ಯಾಪ್. ಅಷ್ಟಕ್ಕೂ ಪ್ರಕರಣದ ಏವನ್ ಆರೋಪಿ ಕಣ್ಣೂರು ಮಠದ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಬಸವಲಿಂಗ ಶ್ರೀಗಳು ಸ್ವತಃ ದಾಯಾದಿಗಳು. ಬಂಡೆ ಮಠದ ಶ್ರೀಗಳಿಗೂ ಕಣ್ಣೂರು ಸ್ವಾಮೀಜಿಗೂ ಈ ಹಿಂದಿನಿಂದಲೂ ಮನಸ್ತಾಪ ಇತ್ತು. ಮಠದ ಆಸ್ತಿ ವಿಚಾರ ಹಾಗೂ ಅಭಿವೃದ್ಧಿ ವಿಚಾರದಲ್ಲಿ ಬಸವಲಿಂಗ ಶ್ರೀಗಳ ಏಳಿಗೆ ಸಹಿಸದ ಮೃತ್ಯುಂಜಯ ಸ್ವಾಮೀಜಿ ವ್ಯವಸ್ಥಿತವಾಗಿ ಸಂಚು ರೂಪಿಸಿ ಸಮಾಜದಲ್ಲಿ ಕೆಟ್ಟ ಅಭಿಪ್ರಾಯ ಬಿಂಬಿಸುವ ಪ್ಲಾನ್ ಮಾಡಿದ್ರು. ಅದಕ್ಕಾಗಿ ಇವರು ಬಳಸಿಕೊಂಡಿದ್ದು ಬಸವಲಿಂಗ ಶ್ರೀ ಜೊತೆ ಸಲುಗೆಯಿಂದ ಇದ್ದ ನೀಲಾಂಬಿಕೆ ಅಲಿಯಾಸ್ ಚಂದು ಎಂಬ ಯುವತಿಯನ್ನ. ಇನ್ನು ಪ್ರಕರಣದ ಏಟು ಆರೋಪಿಯಾಗಿರುವ ನೀಲಾಂಬಿಕಾ ಮೂಲತಃ ದೊಡ್ಡಬಳ್ಳಾಪುರದ ನಿವಾಸಿ. ದ್ವಿತೀಯ ವರ್ಷದ ಇಂಜಿನಿಯರಿಂಗ್ ಓದುತ್ತಿರೋ ಈಕೆ ತುಮಕೂರಿನ ತನ್ನ ಅಜ್ಜಿ ಮನೆಗೆ ಬರುತ್ತಿದ್ದಾಗ ಶ್ರೀಗಳ ಪರಿಚಯ ಹೊಂದಿದ್ಲು. ಕಣ್ಣೂರಿನ ಮೃತ್ಯುಂಜಯ ಸ್ವಾಮಿ ಪರಿಚಯವೂ ಇತ್ತು. ಈ ವೇಳೆ ಮೃತ್ಯುಂಜಯ ಸ್ವಾಮಿ ಅಣತಿಯಂತೆ ಬಸವಲಿಂಗ ಶ್ರೀಗಳ ಜೊತೆ ಸಲುಗೆ ಹೆಚ್ಚಿಸಿಕೊಂಡು ಇಷ್ಟೊಂದು ಅವಾಂತರ ಆಯ್ತು ಎನ್ನಲಾಗ್ತಿದೆ. ಬಳಿಕ ವಿಡಿಯೋವನ್ನ ಕಣ್ಣೂರು ಮಠದ ಆಪ್ತ ವಲಯದಲ್ಲಿದ್ದ ಪ್ರಕರಣದ ಮೂರನೇ ಆರೋಪಿ ವಕೀಲ ಮಹದೇವಯ್ಯನಿಗೆ ನೀಡಿದ್ದಾಳೆ. ಬಳಿಕ ಮಹದೇವಯ್ಯ ವಿಡಿಯೋವನ್ನ ಸಿಡಿ ಮಾಡಿ ಅನಾಮಧೇಯ ಹೆಸರಿನಲ್ಲಿ ಸಮಾಜದ ಮುಖಂಡರಿಗೆ ಪೋಸ್ಟ್ ಮಾಡಿದ್ನಂತೆ.
ಈ ಸ್ವಾಮೀಜಿಗಳ ಅವ್ರವ್ರದ್ದೇ ಮನಸ್ತಾಪಗಳಿತ್ತು. ಅಗೇನ್ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಹೇಳಲಿಕ್ಕಾಗೋದಿಲ್ಲ ಇವಾಗ, because the case is still investigation. ತನಿಖೆ ಮುಗಿದ ನಂತರ ಡೀಟೇಲಾಗಿ ಅದಕ್ಕೆ ಹೇಳ್ತೇನೆ.
ಸರ್, ಈ ನೀಲಾಂಬಿಕೆ ಯಾರು ಸರ್, ಎಲ್ಲಿಯವಳು ಸರ್ ಈಗ?
Again, as I said, it's all overall ಮಠದಲ್ಲೇ ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರಲಿಲ್ಲ. ಮಹದೇವರು ಕೂಡ ಮಠದಲ್ಲೇ ಕೆಲಸ ಮಾಡ್ತಾಯಿದ್ರು. ಅವರಿಗೆಲ್ಲ ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರಲಿಲ್ಲ. ಅದು ಯಾಕೆ ಆಗ್ತಾ ಇರಲಿಲ್ಲ, ಅದು ತನಿಖೆ ಮುಗಿದ ನಂತರ ನಿಮಗೆ ತಿಳಿಸ್ತೇನೆ.
ಈ ವಿಚಾರ ಸಮಾಜಕ್ಕೆ ತಿಳಿಯುತ್ತಿದ್ದಂತೆಯೇ ಕಳೆದ ಆರು ತಿಂಗಳಿನಿಂದ ಸ್ವಾಮೀಜಿ ವಿಚಲಿತರಾಗಿ ಖಿನ್ನತೆಗೆ ಒಳಗಾಗಿದ್ರು. ಬಳಿಕ ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆ ಬಸವಲಿಂಗ ಶ್ರೀಗಳ ಆತ್ಮಹತ್ಯೆ ಪ್ರಕರಣ ಭೇದಿಸಿ ಮೂವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವ ಪೊಲೀಸರು ಇನ್ನಷ್ಟು ಮಂದಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಮುಂದೆ ಈ ಪ್ರಕರಣ ಮತ್ಯಾರಿಗೆಲ್ಲ ಸುತ್ತಕೊಳ್ಳುತ್ತೋ ಕಾದ್ ನೋಡಬೇಕಿದೆ. A T Venkatesh, news eighteen Kannada, Ramanagara.
Kalyana Karnataka ಭಾಗದ ಹೆಬ್ಬಾಗಿಲು ಕಲಬುರಗಿ ನಗರ ಇವತ್ತು ಕೇಸರಿಮಯವಾಗಿತ್ತು. ಎತ್ತ ನೋಡಿದರತ್ತ ಕೇಸರಿ ಬಾವುಟಗಳು ರಾರಾಜಿಸ್ತಾ ಇದ್ವು. ವಿಧಾನಸಭೆ ಚುನಾವಣೆಗೆ ಕೇಸರಿ ಬ್ರಿಗೇಡ್ ಬಿಸಿಲ ನಾಡಲ್ಲಿ ರಣಕಹಳೆ ಮೊಳಗಿಸಿತ್ತು.
ಖರ್ಗೆ ತವರಲ್ಲಿ ಮೊಳಗಿದ ಕೇಸರಿ ಕಹಳೆ, ವಿಧಾನಸಭೆ ಚುನಾವಣೆಗೆ ಪಾಂಚಜನ್ಯ. ವಿಧಾನಸಭಾ ಚುನಾವಣೆಗೆ ಮೂರು ಪಕ್ಷಗಳು ಭರ್ಜರಿ ಸಿದ್ಧತೆ ಆರಂಭಿಸಿವೆ. ಕಾಂಗ್ರೆಸ್ ನಾಯಕರು ಭಾರತ್ ಜೋಡೋ, ಜೆಡಿಎಸ್ ನಾಯಕರ ಪಂಚರತ್ನ ಕಾರ್ಯಕ್ರಮಗಳ ಮಧ್ಯೆ ಇವತ್ತು ಬಿಜೆಪಿ ನಾಯಕರು ಒಬಿಸಿ ಮತಬುಟ್ಟಿ ಸೆಳೆಯುವ ಸಲುವಾಗಿ ವಿರಾಟ್ ಸಮಾವೇಶ ನಡೆಸಿದ್ರು. ಕಲ್ಯಾಣ ಕರ್ನಾಟಕ ಭಾಗದ ಹೆಬ್ಬಾಗಿಲು ಕಲಬುರಗಿ ನಗರದ ಕೆಸರಟಗಿ ಬಳಿಯ ರದ್ದೇವಾಡಗಿ ಲೇಔಟ್ನಲ್ಲಿ ಬೃಹತ್ ಒಬಿಸಿ ವಿರಾಟ್ ಸಮಾವೇಶವನ್ನ ಮಧ್ಯಪ್ರದೇಶದ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ಸಿಎಂ ಬೊಮ್ಮಾಯಿ ಉದ್ಘಾಟಿಸಿದ್ರು. ಧಮ್ಮಿದ್ರೆ ನಮ್ಮ ವಿಜಯ ಪತಾಕೆ ತಡೆಯಿರಿ, ಕಾಂಗ್ರೆಸ್ ನಾಯಕರಿಗೆ ಕೇಸರಿ ಪಡೆ ಸವಾಲ್. ಇನ್ನು ಸಮಾವೇಶ ಉದ್ಘಾಟಿಸಿದ ಸಿಎಂ ತಳವಾರ್ ಮತ್ತು ಪರಿವಾರದ ಸಮುದಾಯಗಳನ್ನ ಎಸ್ಟಿ ಪಟ್ಟಿಗೆ ಸೇರಿಸಿದ ಆದೇಶ ಪ್ರತಿ ಪ್ರದರ್ಶಿಸಿದ್ರು. ಅಲ್ಲದೆ ಹಿಂದುಳಿದ ವರ್ಗಗಳು ನಮ್ಮ ಜೇಬಿನಲ್ಲಿವೆ ಅಂತಿರೋ ಕಾಂಗ್ರೆಸ್ಸಿಗರು ನಮ್ಮ ವಿಜಯ ಪತಾಕೆ ತಡೆಯಿರಿ ಅಂತ ಸವಾಲು ಹಾಕಿದ್ರು.
ನಾನು ಕಾಂಗ್ರೆಸ್ಗೆ ಮತ್ತೊಮ್ಮೆ ಸವಾಲು ಹಾಕ್ತೀನಿ, ಮತ್ತೊಮ್ಮೆ ಸವಾಲು ಹಾಕ್ತೇನೆ. ಈ ವಿಜಯ ಪಥವನ್ನ ನಿಲ್ಲಿಸುವಂತ ಶಕ್ತಿ ಯಾರಿಗೂ ಇಲ್ಲ. ತಾಕತ್ತಿದ್ರೆ, ದಮ್ಮಿದ್ರೆ ಈ ನಮ್ಮ ವಿಜಯ ಪಥವನ್ನು ನಿಲ್ಲಿಸುವಂತ ಪ್ರಯತ್ನ ಮಾಡಿ.
ಅಧಿಕಾರ ಬಲ ಜಾತಿಯ ವಿಷಬೀಜವನ್ನು ಬಿತ್ತಿ ಅಧಿಕಾರಕ್ಕೆ ಬರ್ತೇವೆ ಅನ್ನೋ ಭ್ರಮೆಯಲ್ಲಿರುವಂತ ಕಾಂಗ್ರೆಸ್ನವ್ರಿಗೆ ಉತ್ತರ ಕೊಡೋದಕ್ಕೋಸ್ಕರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವು ಸೇರಿದ್ದೀರ ಅಂತ ನಾನು ಭಾವಿಸಿದ್ದೇನೆ ಬಂಧುಗಳೇ.
ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ನ ಹರಕೆಯ ಕುರಿ, ಮಧ್ಯಪ್ರದೇಶ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಗುಟುರು. ಸಮಾವೇಶದಲ್ಲಿ ಮಾತನಾಡಿದ ಮಧ್ಯಪ್ರದೇಶ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಎಐಸಿಸಿ ನೂತನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಗುಟುರು ಹಾಕಿದ್ರು.
वहां पत्रकारों ने सवाल किया तो कहने लगे बकरा ईद पे अगर बकरा बच गया तो बाद में नाचेगा गाएगा। वो खुद ही अपने आप को बकरा बता रहे थे, वो बलि के बकरे।
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಬಿಜೆಪಿ ಸಮಬಲದ ಪೈಪೋಟಿ ಇದ್ದು, ಒಬಿಸಿ ವಿರಾಟ್ ಸಮಾವೇಶದ ಮೂಲಕ ಹಿಂದುಳಿದ ವರ್ಗಗಳ ಮತವನ್ನ ಸೆಳೆಯುವುದಕ್ಕೆ ಬಿಜೆಪಿ ಪಾಂಚಜನ್ಯ ಮೊಳಗಿಸಿದೆ. ಇದು ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
Arun Kumar Kadam, news eighteen Kannada, Kalaburagi.
Parking ವಿಚಾರದಲ್ಲಿ ಪಂಚಾಯಿತಿ ಸದಸ್ಯ ಪಾರ್ಕಿಂಗ್ ಕಾರ್ಮಿಕನ ಮೇಲೆ ಹಲ್ಲೆ ಮಾಡಿರುವ ಘಟನೆ ಶಿವಮೊಗ್ಗ ಜಿಲ್ಲೆ ಸಾಗರದ ಶ್ರೀ ಚಿತ್ರಮಂದಿರದಲ್ಲಿ ನಡೆದಿದೆ. ಪಾರ್ಕಿಂಗ್ ಕಾರ್ಮಿಕ ಅರುಣ್ ಮೇಲೆ ಹಲ್ಲೆ ಮಾಡಲಾಗಿದೆ. ಪಂಚಾಯಿತಿ ಸದಸ್ಯ ಮಡಸೂರು ವೀರೇಂದ್ರ ಹಲ್ಲೆ ಮಾಡಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಲ್ಲೆಗೊಳಗಾದ ಕಾರ್ಮಿಕನನ್ನು ಶಿವಮೊಗ್ಗ ಮೆಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಘಟನೆ ಬಗ್ಗೆ ಸಾಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದೇ ತಿಂಗಳ ಇಪ್ಪತ್ತೇಳರಂದು ಈ ಘಟನೆ ನಡೆದಿದೆ. ದೂರು ದಾಖಲಿಸಿಕೊಂಡು ವೀರೇಂದ್ರನನ್ನ ಬಂಧಿಸಿದ್ದ ಪೊಲೀಸರು ಠಾಣೆಗೆ ಕರೆಸಿ ಹಲ್ಲೆಕೋರ ವೀರೇಂದ್ರನಿಗೆ ಆತಿಥ್ಯ ನೀಡಿದ ಆರೋಪವು ಕೇಳಿಬಂದಿದೆ. ಸದ್ಯ ವೀರೇಂದ್ರ ಜಾಮೀನಿನ ಮೇಲೆ ಹೊರಗಿದ್ದು, ಈತನ ಹೆಸರು ಅಕ್ರಮ ಮರಳು ಗಣಿಗಾರಿಕೆ ದಂಧೆಯಲ್ಲೂ ಕೇಳಿಬಂತೆ. Welcome back. ದೇಶದಲ್ಲಿ ಮತ್ತೆ ಏಕರೂಪ ನಾಗರಿಕ ಸಂಹಿತೆ ಕಾನೂನು ಜಾರಿ ವಿಚಾರದ ಚರ್ಚೆ ಮುನ್ನೆಲೆಗೆ ಬಂದಿದೆ. Gujarat ನಲ್ಲಿ ಕಾನೂನು ಜಾರಿಗೆ ಸಮಿತಿ ರಚಿಸಿದೆ. ಬನ್ನಿ, ಈ ಕಾನೂನಿನಲ್ಲಿ ಏನಿದೆ, ವಿಪಕ್ಷಗಳು ಹೇಳೋದೇನು, ಬನ್ನಿ ನೋಡೋಣ.
Gujarat ಲ್ಲಿ ಏಕರೂಪ ನಾಗರಿಕ ಸಂಹಿತೆಗೆ ಸಿದ್ಧತೆ, ಜಾರಿಯಾದ್ರೆ ಎಲ್ಲ ಧರ್ಮಗಳಿಗೂ ಒಂದೇ ರೂಲ್ಸ್. ದೇಶದಲ್ಲಿ ವಿವಿಧ ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ಬರ್ತಿವೆ. ಇದೇ ಸಂದರ್ಭದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಸದ್ದು ಮಾಡ್ತಿದೆ. ಕೆಲವೇ ದಿನಗಳಲ್ಲಿ ಚುನಾವಣೆ ಎದುರಿಸುತ್ತಿರುವ ಮೋದಿ ತವರು Gujarat ನಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರಲು ಬಿಜೆಪಿ ಸರ್ಕಾರ ಸಮಿತಿ ರಚಿಸುತ್ತಿದೆ. ಇದರೊಂದಿಗೆ ಹಿಮಾಚಲ ಪ್ರದೇಶ, ಉತ್ತರಾಖಂಡ್ ಸಾಲಿಗೆ Gujarat ಕೂಡ ಸೇರ್ತಿದೆ. ಏನಿದು ಏಕರೂಪ ನಾಗರಿಕ ಸಂಹಿತೆ? ಏಕರೂಪ ನಾಗರಿಕ ಸಂಹಿತೆ ಜಾರಿಯಾದ್ರೆ ಧರ್ಮಾಧಾರಿತ ವೈಯಕ್ತಿಕ ಕಾನೂನುಗಳೆಲ್ಲ ರದ್ದಾಗುತ್ತವೆ. ಯಾವುದೇ ಧರ್ಮಕ್ಕೆ ಪ್ರತ್ಯೇಕ ಕಾನೂನು ಅಂತ ಇರಲ್ಲ. ವಿವಾಹ, ವಿಚ್ಛೇದನ, ಜೀವನಾಂಶ, ಆಸ್ತಿ ಹಂಚಿಕೆ, ಉತ್ತರಾಧಿಕಾರ, ದತ್ತು ಪಡೆಯುವುದಕ್ಕೆ ದೇಶಾದ್ಯಂತ ಒಂದೇ ಕಾನೂನು ಇರುತ್ತೆ. ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಕುರಾನ್, ಹದೀಸ್ ಫಾಲೋ ಮಾಡುವಂತಿಲ್ಲ. ವೋಟ್ ಗಿಟ್ಟಿಸಲು ಯುಸಿಸಿ ಅಸ್ತ್ರ ಪ್ರಯೋಗ. ಬಿಜೆಪಿ ವಿರುದ್ಧ ಸಿಡಿದ ಓವೈಸಿ, ಕೇಜ್ರಿವಾಲ್.
तो ये तो बीजेपी की, भाजपा की पुरानी आदत है और हर चुनाव से पहले कोई ना कोई ऐसा मुद्दा उठाते हैं जिससे वो बताना चाहते हैं कि वो हिंदुत्व की आइडियोलॉजी पर और आर एस एस के हुक्म पर इस तरह की पॉलिसी बनाई जाती है। तो ये कोई नई ताजुब की बात नहीं है।
भारतीय जनता पार्टी ने क्या किया, उत्तराखंड के चुनाव के पहले एक समिति बनाई, उत्तराखंड का चुनाव जीतने के बाद अब वो समिति अपने घर चली गई। अब Gujarat के चुनाव के तीन दिन पहले एक समिति बनाई, अब ये भी चुनाव के बाद अपने घर चली जाएगी। मध्य प्रदेश में क्यों नहीं बनाते, उत्तर प्रदेश में क्यों नहीं बनाते? अगर इनकी नीयत यूनिफॉर्म सिविल कोड लागू करने की है तो देश में क्यों नहीं बनाते? देश में लागू कर दें, ये लोकसभा चुनाव का इंतजार कर रहे हैं क्या?
ಅಲ್ಪ ಗ್ಯಾಪ್ ಮೂಲಕ ಏಕರೂಪ ನಾಗರಿಕ ಸಂಹಿತೆ ವಿಚಾರ ದೇಶದಲ್ಲಿ ಮತ್ತೆ ಸದ್ದು ಮಾಡ್ತಿದ್ದು, ಇದು ಮುಂದೆ ಯಾವ ಸ್ವರೂಪ ಪಡೆಯುತ್ತೋ ಕಾದ್ ನೋಡ್ಬೇಕು. Bureau report, news eighteen Kannada.